ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನ್ ಗೊತ್ತಾ? ನಾನು ವೇರ್ ಮಾಡಿರೋ saree ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿರುವಂತ first copy of Mysore silk ಅಂತಾನೆ ಹೇಳ್ಬೋದು. ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ಕ್ವಾಲಿಟಿಯಲ್ಲಂತೂ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ಕಲರ್ ಕಾಂಬಿನೇಷನ್ಸ್ ಅಷ್ಟೇ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ನಿಮ್ಗೆ ಯಾವ್ದು ತಗೊಳ್ಳಿ ಯಾವ್ದು ಬಿಡ್ಲಿ ಅಂತ ಕನ್ಫ್ಯೂಸ್ ಆಗುವಷ್ಟು ಸೂಪರ್ ಆಗಿರುವಂತ ಕಲರ್ ಕಾಂಬಿನೇಷನ್ಸ್ ಇದೆ ಮತ್ತೆ ಪ್ರೀಮಿಯಂ ಕ್ವಾಲಿಟಿ ಇದೆ. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ನಮಸ್ತೆ ಕರುನಾಡು, ಎಲ್ರು ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನು subscribe ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸು ನಾನು ವೇರ್ ಮಾಡಿರೋ ಸ್ಯಾರಿನೇ ನೋಡ್ತಿದ್ರೆ ನಿಮಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಮ್ಯಾಂಗೋ ಬಾರ್ಡರ್ ಮತ್ತೆ ಬೆಂಟೆಕ್ಸ್ ಬೆಂಟೆಕ್ಸ್ ಅಲ್ಲಿ ಮ್ಯಾಂಗೋ ಬಾರ್ಡರ್ ಬಂದಿರುವಂತ ತುಂಬಾನೇ ಹೈ ಡಿಮ್ಯಾಂಡ್ ಅಲ್ಲಿ ಇರುವಂತ ಇದೆಲ್ಲ first copy of Mysore silk ಅಂತಾನೆ ಹೇಳ್ಬೋದು. ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಇದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಸೇಮ್ ಪ್ಯೂರ್ ಮೈಸೂರ್ ಸಿಲ್ಕ್ ತರನೇ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಮತ್ತೆ ಕ್ವಾಲಿಟಿನೂ ಅಷ್ಟೇ, ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಆಕ್ಚುಲಿ ಇಲ್ಲಿ ನೀವು ಜರಿ ನೋಡ್ತಾ ಇರ್ಬೋದು ಬಾರ್ಡರು. ಆಕ್ಚುಲಿ ಇದೆಲ್ಲ ಪ್ಯೂರ್ ಅಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಕಾಪಿ ಮಾಡಿದ್ದಾರೆ ಡಿಸೈನು. ನೋಡಿ, ಮೇಲ್ಗಡೆ ಮ್ಯಾಂಗೋ ಬಾರ್ಡರ್ ಬಂದಿದೆ, ಇಲ್ಲಿ ಕೆಳಗಡೆ ಫ್ಲೋರಲ್ ಬಾರ್ಡರು. ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ನಿಮ್ಗೆ ಒಂದ್ಸರಿ ಕ್ಲೋಸ್ ಅಪ್ ಇಂದ ನಾನು ತೋರಿಸ್ಬಿಡ್ತೀನಿ ಬಾರ್ಡರು ಎಷ್ಟು ಸೂಪರ್ ಆಗಿದೆ ಅಂತ. ಮತ್ತೆ ಈ ಒಂದು ಸ್ಯಾರಿಗೆ ನೋಡಿ ಬಾರ್ಡರ್ ಮೇಲ್ಗಡೆ ಈ ರೀತಿ ಜರಿ ಲೈನ್ಸ್ ಕೂಡ ಬಂದಿದೆ. ಇದಂತೂ ತುಂಬಾನೇ ಯುನೀಕ್ ಡಿಸೈನ್ ಆಗಿ ಶೋ ಆಗುತ್ತೆ ಅಂತಾನೆ ಹೇಳ್ಬೋದು ಆ ಲೈನ್ಸು. ಆಕ್ಚುಲಿ ಇದು ಈ saree ಕೂಡ ನನಗೊಂದು ಫೇವ್ರೆಟ್ saree ಅಂತ ಹೇಳ್ಬೋದು. ಅಷ್ಟು ಸೂಪರ್ ಆಗಿರುವಂತ ಒಂದು ಟ್ರೆಂಡಿಂಗ್ ಕಾನ್ಸೆಪ್ಟ್ ಅಲ್ಲಿ ಡಿಸೈನ್ ಆಗಿರುವಂತ saree. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೇಮ್ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಪಲ್ಲು ಇದೆ. ಈ ಸ್ಯಾರಿನೂ ಅಷ್ಟೇ ವೇರ್ ಮಾಡಿದ್ರೆ ಸೇಮ್ ಪ್ಯೂರ್ ತರನೇ ಕಾಣಿಸುತ್ತೆ, ಸೆಮಿ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಇನ್ನ ನೋಡಿ ಬೋತ್ ಸೈಡ್ ಕೂಡ ಸೇಮ್ ಬಾರ್ಡರ್ ಬರುತ್ತೆ. ಆಕ್ಚುಲಿ ಸೇಮ್ ಸೈಜ್ ಬಾರ್ಡರ್ ಮತ್ತೆ ಈ ಜರಿ ಲೈನ್ಸ್ ಕೂಡ ಬೋತ್ ಸೈಡ್ ಅಲ್ಲೂ ಕೂಡ ಬರುತ್ತೆ. ಇನ್ನ ಪ್ಲೀಟ್ಸ್ ಬಗ್ಗೆ ಹೇಳ್ಬೇಕು ಅಂದ್ರೆ ಎಲ್ರಿಗೂ ಗೊತ್ತೇ ಇದೆ, ಆರಾಮ್ಸೆ ಕೂರುತ್ತೆ, ಯಾರ ಹೆಲ್ಪ್ ಬೇಕಿಲ್ಲ ಮೈಸೂರು ಸಿಲ್ಕ್ sarees ಅಲ್ಲಿ ಅಂತ. ಇನ್ನ ಈ ಒಂದು ಸ್ಯಾರಿಗೆ blouse actually contrast colour blouse ಬರುತ್ತೆ. ಅಂದ್ರೆ ಬಾರ್ಡರ್ ಕಲರ್ ಪಿಂಕ್ ಕಲರ್ ಅಲ್ಲಿ ಇದೆ ನೋಡಿ. ಈ ಬಾರ್ಡರ್ ಕಲರ್ ಅಲ್ಲಿ ಸೇಮ್ ಯಾವ ಬಾರ್ಡರ್ ಇದೆಯೋ ಅದೇ ರೀತಿ ಪ್ಲೈನ್ ಬ್ಲೌಸ್ ಬಂದು ಇದೇ ಬಾರ್ಡರ್ ಜರಿ ಬಾರ್ಡರ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ saree ಅಂತ ಹೇಳ್ಬೋದು. ಮತ್ತೆ ಬಾರ್ಡರ್ಗೂ ಕೂಡ ನೋಡಿ ಈ ಜರಿ ಲೈನ್ಸ್ ಬರೋದ್ರಿಂದ ನಿಮ್ಗೆ ಸ್ಟಿಚ್ ಮಾಡಿಸ್ಕೊಂಡ್ರೆ ತುಂಬಾ ಸೂಪರ್ ಆಗಿ ಕಾಣಿಸುತ್ತೆ ಬ್ಲೌಸ್ ಮಾತ್ರ. ಇನ್ನು ಈ ಒಂದು ಸ್ಯಾರಿಗೆ ಬ್ಲೌಸು ನಾನು ಆಲ್ರೆಡಿ ಹೇಳಿದ್ದೀನಿ, ಈ ರೀತಿ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಅಂತ. ಮತ್ತೆ ಈ ಒಂದು ಝರಿ ಲೈನ್ಸ್ ಕೂಡ ಬ್ಲೌಸಿಗೆ ಬರುತ್ತೆ ನೋಡಿ. ಈ ರೀತಿಯಾದಂಥ ಬ್ಲೌಸ್ಗೆ ಈ ಲೈನ್ ಸಮೇತ ನೀವು ಹೊಲ್ಸ್ಕೊಂಡ್ರೆ ತುಂಬಾನೇ ಸೂಪರ್ವಾಗಿ ಕಾಣಿಸುತ್ತೆ. ವರ್ಕ್ ಮಾಡಿಸೋ ಅವಶ್ಯಕತೆನೇ ಇಲ್ಲ, ಅಷ್ಟು ಸೂಪರ್ವಾಗಿ ಕಾಣಿಸುತ್ತೆ. ಹಂಗೂ ನೀವೇನಾದ್ರೂ ವರ್ಕ್ ಮಾಡಿಸ್ಬೇಕು ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಸೆಂಟರ್ ಅಲ್ಲಿ ಇದೆ ನೋಡಿ, ಈ ಪ್ಲೇಸ್ ಅಲ್ಲಿ ಸಿಂಪಲ್ ವರ್ಕ್ ಮಾಡಿಸಿದ್ರೆ ಅಂತೂ ತುಂಬಾ ಎಲಿಗೆಂಟ್ ಆಗಿ ಕಾಣಿಸುತ್ತೆ. ಆಕ್ಚುಲಿ ನನಗೆ ಗೊತ್ತಿರೋ ಐಡಿಯಾಸ್ನ ನಾನು ಬ್ಲೌಸ್ ಸ್ಟಿಚಿಂಗ್ ಮಾಡಿಸೋದನ್ನ ನಾನು ನಿಮ್ ಜೊತೆನೂ share ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಇಷ್ಟ ಆದ್ರೆ ಆ ರೀತಿ ಸ್ಟಿಚ್ ಮಾಡಿಸ್ಕೊಳ್ಳಿ, ಇಲ್ಲಾಂದ್ರೆ ನಿಮ್ಗೆ ಯಾವ ರೀತಿ ಇಷ್ಟನೋ ಅದೇ ರೀತಿ ಸ್ಟಿಚ್ ಮಾಡಿಸ್ಕೊಳ್ಳಿ. ಇನ್ನ ಪ್ರೈಸ್ ಎಷ್ಟು ಗೊತ್ತಾ? ಇಷ್ಟೆಲ್ಲ ಫೀಚರ್ಸ್ ಇರುವಂತ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತ first copy of Mysore silk ಅಂತಾನೆ ಹೇಳ್ಬೋದು. ಅಷ್ಟು ಸೂಪರ್ ಕ್ವಾಲಿಟಿಯಲ್ಲಿರುವಂತ saree just thousand four ninety nine ರುಪೀಸ್ಗೆ ನಾವು ಕೊಡ್ತಾ ಇದ್ದೀವಿ. ಸೊ ಈ ಒಂದು sarees ಅಂತೂ ತುಂಬಾನೇ ಲಿಮಿಟೆಡ್ ಸ್ಟಾಕ್ ಇದೆ. ಆಕ್ಚುಲಿ ಇವತ್ತು ನಾನು ಎರಡು ಡಿಸೈನ್ ಅಲ್ಲಿ ತೋರಿಸ್ತೀನಿ. ಎರಡು ಡಿಸೈನ್ ಅಲ್ಲೂ ಬಾರ್ಡರ್ ಅಲ್ಲಿ ಸ್ವಲ್ಪ ಸಿಮಿಲರ್ ಚೇಂಜಸ್ ಇರುತ್ತೆ, ಇನ್ನೆಲ್ಲ ಕ್ಲಾತ್ ಎಲ್ಲ ಸೇಮ್ ಇರುತ್ತೆ, ಮತ್ತೆ ಈ ಲೈನ್ ಕಾನ್ಸೆಪ್ಟ್ ಎಲ್ಲ ಸೇಮ್ ಬರುತ್ತೆ, ಇಲ್ಲಿ ಬಾರ್ಡರ್ ಮಾತ್ರ ಚೇಂಜ್ ಬರುತ್ತೆ. ಇದು ಒಂದು ಆಕ್ಚುಲಿ ಟೂ ಕಲೆಕ್ಷನ್ಸು ಈ ಮ್ಯಾಂಗೋ ಬಾರ್ಡರ್ ಬರುತ್ತೆ, ಇನ್ ಟೂ ಕಲೆಕ್ಷನ್ಸ್ ಬೆಂಟೆಕ್ಸ್ ಬಾರ್ಡರ್ ಅಲ್ಲೇ ಬರುತ್ತೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಯೆಲ್ಲೋ ಮತ್ತೆ ಪರ್ಪಲ್ ಕಾಂಬಿನೇಷನ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈಗ ನಾನ್ ವೇರ್ ಮಾಡಿರುವಂತ saree ಪಿಂಕ್ ಮತ್ತೆ ಪರ್ಪಲ್ ಕಾಂಬಿನೇಷನ್, ಎಷ್ಟು ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್ ಅಲ್ವಾ. ಇದು ಎಲ್ಲೋನು ಅಷ್ಟೇ ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ ವೇರ್ ಮಾಡೋದ್ರೆ, ತುಂಬಾ ಸೂಪರ್ ಆಗಿರುತ್ತೆ. ಆ, ಈ ಯೆಲ್ಲೋ ಅಲ್ಲಿ ನಮ್ಗೆ ಟೂ ಡಿಸೈನ್ಸ್ ಅಲ್ಲಿ ಅವೈಲಬಲ್ ಇದೆ. ಇವತ್ತು ನಾನು ತೋರಿಸುವಂತ saree ಈ ಒಂದು saree ಫಸ್ಟ್ ಈ ಒಂದು saree ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ಒಂದು saree ನಾನು ವೇರ್ ಮಾಡಿರೋ saree ಯಾವ ರೀತಿ ಇದೆಯೋ ಸೇಮ್ ಅದೇ ಡಿಟ್ಟೋ ಕಾನ್ಸೆಪ್ಟು, ಕಲರ್ ಮಾತ್ರ ಚೇಂಜಸ್ ಅಷ್ಟೇ. ಆ, ಇನ್ನ ಪಲ್ಲು ಸೇಮ್ ಬರುತ್ತೆ, ಮತ್ತೆ ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಕಾಂಟ್ರಾಸ್ಟ್ ಅಂತ ಅಂದ್ರೆ ಈಗ ನೋಡಿ ಇಲ್ಲಿ ಪರ್ಪಲ್ ಕಲರ್ ಇದೆಯಲ್ಲ, ಇದೇ ಕಲರ್ ಅಲ್ಲಿ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. Price only thousand four ninety nine rupees ಆಗುತ್ತೆ. ಇನ್ನು ಯೆಲ್ಲೋ ಕಲರ್ ಅಲ್ಲಿ ನಮಗೆ ಇನ್ನೂ ಒಂದು ಡಿಸೈನ್ ಅವೈಲಬಲ್ ಇದೆ, ಸೇಮ್ ಕಾಂಬಿನೇಷನ್ ಯೆಲ್ಲೋ ಮತ್ತೆ ಪರ್ಪಲ್ ಕಾಂಬಿನೇಷನ್. ನೋಡಿ ಈ ಝರಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಆಕ್ಚುಲಿ ಇದು ಗಟ್ಟಿ ಝರಿ ಅಂತಾನೆ ಫೇಮಸ್ ಆಗಿರುವಂತ ಝರಿ ಅಂತ ಹೇಳ್ಬೋದು. ಆಕ್ಚುಲಿ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲಿ ಈ ಒಂದು ಝರಿ ಬಾರ್ಡರ್ ತುಂಬಾ ಫೇಮಸ್ ಆಗಿದೆ. ನೋಡಿ ಈ ಒಂದು ಬಾರ್ಡರ್ ಬರುತ್ತೆ, ನಿಮ್ಗೆ ಬೇಕಿದ್ರೆ ಮ್ಯಾಂಗೋ ಬಾರ್ಡರ್ ಕೂಡ ತಗೋಬಹುದು. ಈ ಒಂದು ಟೂ ಡಿಸೈನ್ಸ್ ಅವೈಲಬಲ್ ಇದೆ ಸೇಮ್ ಕಲರ್ ಕಾಂಬಿನೇಷನ್ಸ್ ಅಲ್ಲಿ. ತುಂಬಾ ಬ್ಯೂಟಿಫುಲ್ ಆಗಿದೆ. ನೀವು ಯಾವ್ದು ವೇರ್ ಮಾಡಿದ್ರು ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಎರಡು ಕಾನ್ಸೆಪ್ಟು ನನಗೆ ತುಂಬಾ like ಆಗಿ ನಾನು ತರಿಸಿದ್ದು, ವಿಡಿಯೋ ಮಾಡಿಸ್ ಮಾಡಬೇಕು ಅಂತ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್. ಇದಕ್ಕೂ ಅಷ್ಟೇ ಸೇಮ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಮತ್ತೆ ಪಲ್ಲು ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ನಿಮಗೆ ತೋರಿಸಿದ್ನಲ್ಲ, ಸೇಮ್ ಅದೇ ರೀತಿ ಪಲ್ಲು ಬರುತ್ತೆ. ಮತ್ತೆ ಆ, ಈ ಒಂದು saree price ಕೂಡ only thousand four ninety nine rupees ಆಗಿರುತ್ತೆ. ಇವತ್ತು ನಾವು ತೋರಿಸುವಂಥ sarees ನೀವು ಯಾವುದಾದ್ರೂ ಪರ್ಚೇಸ್ ಮಾಡಿ just thousand four ninety nine rupees ಆಗಿರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡಿ, ಬ್ಲ್ಯಾಕ್ ತುಂಬಾ ಸೂಪರ್ ಕಾಣಿಸುತ್ತೆ. ಬ್ಲ್ಯಾಕ್ ಇಷ್ಟಪಡೋರ್ಗಂತೂ ತುಂಬಾ like ಆಗುವಂತ saree ಅಂತ ಹೇಳ್ಬೋದು. ನೋಡಿ ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಒಂಥರ ಡಾರ್ಕ್ ಮೆರೂನ್ ಅಂತ ಹೇಳ್ಬೋದು. ಈ ಒಂದು ಬಾರ್ಡರ್ ತುಂಬಾ ಬ್ಯೂಟಿಫುಲ್ ಆಗಿದೆ ಇದೆ. ಆಕ್ಚುಲಿ ಇದರಲ್ಲಿ ಏನ್ ಎಕ್ಸಾಕ್ಟ್ ನಿಮಗೆ ವಿಡಿಯೋಲಿ ಕಾಣಿಸ್ತಿದ್ಯೋ ಅದೇ ಕಲರೇ, ಯಾವುದೇ ರೀತಿ ಚೇಂಜಸ್ ಇಲ್ಲ. ಮತ್ತೆ ಜರಿ ಲೈನ್ಸು ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ಒಂದು saree price ಕೂಡ only thousand four ninety nine rupees ಆಗಿರುತ್ತೆ. ಇನ್ನ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಬ್ಲೌಸ್ ಬರುತ್ತೆ. ಕಾಂಟ್ರಾಸ್ಟ್ ಅಂತಂದ್ರೆ ಡಾರ್ಕ್ ಮೆರೂನ್ ಕಲರ್ ಅಲ್ಲಿ ಬ್ಲೌಸ್ ಬರುತ್ತೆ. ಇನ್ನು ಪಲ್ಲು ಕೂಡ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ಅದೇ ರೀತಿ ಚಿಟ್ ಪಲ್ಲು ಬರುತ್ತೆ. ಸೇಮ್ ಪ್ಯೂರ್ ಮೈಸೂರು ಸಿಲ್ಕ್ ತರನೇ ಕಾಣಿಸುತ್ತೆ. ಇದೆಲ್ಲ first copy of Mysore silk ಅಂತಾನೆ ಹೇಳ್ಬೋದು. ಬಟ್ ಪ್ರೈಸ್ ಅಂತೂ ತುಂಬಾ ರೀಸನಬಲ್ ಪ್ರೈಸ್ಗೆ ಸಿಗ್ತಾ ಇದೆ. ಪ್ರೈಸ್ ಕಡಿಮೆ ಅಂದ್ಬಿಟ್ಟು ಯಾವುದೇ ಕಾರಣಕ್ಕೂ ನಾವು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗೋದೇ ಇಲ್ಲ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್ ಮತ್ತೆ ರೀಸನಬಲ್ ಪ್ರೈಸ್ಗೆ ನಾವು ನಿಮ್ಗೆ ಕೊಡ್ತೀವಿ. ನಿಮ್ಗೆ ಯಾವುದೇ ರೀತಿ ಡೌಟ್ ಬೇಡ, ಪ್ರೈಸ್ ಕಡಿಮೆ ಅಂದ್ಬಿಟ್ಟು ಇವರು ಕಡಿಮೆ ಕ್ವಾಲಿಟಿ ಏನಾದ್ರು ಸೇಲ್ ಮಾಡ್ತಿದಾರಾ ಅಂತ. ಸೊ ಅದಕ್ಕೋಸ್ಕರ ನಾನು ನಿಮ್ಗೆ ಕ್ಲಿಯರ್ ಮಾಡೋದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೂ ನಂಬರ್ ಇರುತ್ತೆ, ಸ್ಕ್ರೀನ್ ಮೇಲೆ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ಇನ್ನು ಡಿಸ್ಕ್ರಿಪ್ಷನ್ ಅಲ್ಲೂ ನಂಬರ್ ಇರುತ್ತೆ. ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ನಾವು ನಿಮ್ಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಧೈರ್ಯವಾಗಿ Booking ಮಾಡ್ಕೊಳ್ಳಿ, ನಿಮ್ಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತಾನೆ ನಾನು ನಿಮ್ಗೆ ಹೇಳ್ಬೋದು. ಇನ್ನು ಹಳಬ್ರೆಲ್ಲ Booking ಮಾಡ್ಕೋತಾ ಇದ್ದೀರಾ, ಹೊಸೊಬ್ರಿಗೆ ಡೌಟ್ ಇರುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಇಷ್ಟೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಹೊಸೊಬ್ರು ಕೂಡ ನೋಡ್ತಾ ಇರ್ತಾರಲ್ವಾ ವಿಡಿಯೋಸು, ಅವ್ರಿಗೂ ಕೂಡ ಆ, ಗೊತ್ತಾಗ್ಬೇಕಲ್ವಾ, ಸೊ ಅದಕ್ಕೋಸ್ಕರ. ಇನ್ನ ನಿಮ್ಗೆ ಏನಾದ್ರು ಡೌಟ್ ಇದ್ರೆ ನೀವು Booking ಮಾಡ್ಕೊಳ್ಳೋದಕ್ಕೂ ಮುಂಚೆ ಬೇಕಿದ್ರೆ ನೀವು ಗೂಗಲ್ ಅಲ್ಲಿ ಒಂದ್ಸರಿ Mani Deepa Fashions ಅಂತ ಸರ್ಚ್ ಮಾಡಿ, ನಿಮ್ಗೆ ಒಂದು ಅಡ್ರೆಸ್ ಇಂದ ಹಿಡಿದು ನಮ್ದು ಓವರ್ ಆಲ್ ಇನ್ಫಾರ್ಮೇಶನ್ ನಿಮ್ಗೆ ಸಿಗುತ್ತೆ. ನಾವು ಎಷ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾ ಇದೀವಿ, ಎಷ್ಟು ಆಕ್ಚುಲಿ ಎಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡ್ತಿದೀವಿ, ಪ್ರತಿಯೊಂದು ಇನ್ಫಾರ್ಮೇಶನ್ ಕೂಡ ನಿಮ್ಗೆ ಸಿಗುತ್ತೆ. ಡೌಟ್ ಇದ್ರೆ ಬೇಕಿದ್ರೆ ನಮ್ದು ಇನ್ಸ್ಟಾಗ್ರಾಮ್ ಅಲ್ಲಿ ನಾವು ನಿಮ್ಗೆ ಆಕ್ಚುಲಿ ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀವಿ, ನೀವು ಅದನ್ನು ಕೂಡ ಹೋಗಿ ಚೆಕ್ ಮಾಡ್ಬೋದು. ಇಲ್ಲ ನಮ್ದು ಇನ್ಸ್ಟಾಗ್ರಾಮ್ ಅಕೌಂಟ್ ಇಲ್ಲ ಅಂತ ಅನ್ನೋರು ಬೇಕಿದ್ರೆ ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟ್ ಅಲ್ಲೂ ಕೂಡ ನಾವು ಕಸ್ಟಮರ್ ರಿವ್ಯೂಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ, ನೀವು ಅದನ್ನ ನೋಡಿ ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನು ಆಕ್ಚುಲಿ ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ನೀವು ಮಾಡಲೇಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ opening video must and should ಆಗಿ ನೀವು ಮಾಡಲೇಬೇಕು. ಇನ್ನು ನಮ್ದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬಾ ಚೆನ್ನಾಗಿ ನಮ್ಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದೀರಾ ಅಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತೆ ಕಲೆಕ್ಷನ್ಸ್ಗಾಗಿ ನಮ್ಮ Mani Deepa Fashions like ಮಾಡಿ, share ಮಾಡಿ ಮತ್ತೆ ನಮ್ಮ ಚಾನಲ್ನ subscribe ಮಾಡೋದು ಮಾತ್ರ ಮರಿಬೇಡಿ. Thank you.